ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಒಬ್ಬ ಬಹುಭಾಷೆಯ ತಜ್ಞರು ಹಾಗೂ ಕವಿಗಳಾಗಿರ್ತಕ್ಕಂಥವರೊಬ್ಬರ ಜೀವನದ ಆಧಾರವನ್ನು ಆಧರಿಸಿ ಒಂದು ವಿಷಯವನ್ನು ನಾನು ಹೇಳ್ತಾ ಇದ್ದೇನೆ. ಅದರಲ್ಲಿ ಅವರು ಬಹುಭಾಷೆಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಹೆರಾಲ್ಡ್ ಅಂತಕ್ಕಂಥವರು ಸುಮಾರು ಮುನ್ನೂರು ಭಾಷೆಗಳನ್ನು ಸರಳವಾಗಿ ಮಾತನಾಡುವುದು, ಸರಳವಾಗಿ ಬರೆಯುವಂಥದ್ದು, ಸರಳವಾಗಿ ಓದುವಂಥ ಕಲೆಯನ್ನು ಬಲ್ಲವರಾಗಿದ್ದರು. ಅವರನ್ನು ಒಬ್ಬ ಒಂದು ದಿನ ಒಬ್ಬ ಪತ್ರಕರ್ತರು ಕೇಳ್ತಾರೆ, ಇಷ್ಟೊಂದು ಮುನ್ನೂರು ಭಾಷೆಗಳನ್ನು ನೀವು ಹೇಗೆ ಪ್ರಾವೀಣ್ಯತೆ ಪಡೆದ್ರಿ, ಇದನ್ನು ಹೇಗೆ ಸಾಧ್ಯ ಮಾಡಿದ್ರಿ ನೀವು ಇಂಥ ಸಾಧನೆಯನ್ನು ಕೇಳ್ತಾರೆ. ಆವಾಗ ಅವರು ನಗು ನಗುತ್ತಾನೆ ಒಂದು ಉತ್ತರವನ್ನು ಕೊಡ್ತಾರೆ. ಈ ಒಂದು ಸಾಧನೆ ಮಾಡಬೇಕಾದ್ರೆ ನನಗೆ ಬಾಲ್ಯದಲ್ಲೇ ಬಹುಭಾಷೆಯನ್ನು ಕಲಿಯಬೇಕೆಂಬ ತೀವ್ರವಾದ ಹಂಬಲವಿತ್ತು. ಆವಾಗ ನನಗೆ ಒಂದು ಅವಕಾಶ ಸಿಕ್ಕಾಗ ನಾನು ಅದನ್ನು ಶ್ರದ್ಧೆಯಿಂದ ಶ್ರಮವಹಿಸಿ ಪ್ರಯತ್ನ ಮಾಡಿದ್ದಕ್ಕಾಗಿ ಈ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾರೆ. ಅವರು ಹೇಳಿರ್ತಕ್ಕಂಥ ವಿಷಯಗಳಲ್ಲಿ ಮೂರು ವಿಷಯಗಳು ಪ್ರಮುಖವಾಗಿವೆ. ಆ ಮೂರು ವಿಷಯಗಳ ಏನೇನಪ್ಪ ಅಂತಂದರೆ, ಮೊದಲನೇದಾದ ಮೊದಲನೇದಾಗಿ ಒಂದು ಸಾಧನೆ ಮಾಡಬೇಕಾದ್ರೆ ನಮಗೆ ಯಾವ ವಿಷಯದ ಮೇಲೆ ನಾವು ಸಾಧನೆ ಮಾಡ್ತೇವಲ್ಲ ಆ ವಿಷಯದ ಬಗ್ಗೆ ಕಲಿಯಬೇಕಂದ ತೀವ್ರವಾದ ಹಂಬಲ ನಮ್ಮಲ್ಲಿ ಇರಬೇಕು. ಎರಡನೇದು ಏನಪ್ಪಾ ಅಂದ್ರೆ ಅನವರ್ತ ಶ್ರದ್ಧೆ ಮತ್ತು ಪರಿಶ್ರಮ ಇರಬೇಕು. ಏನು ಎರಡನೇದೇನು ಎರಡನೇದೇನು ಅನವರ್ತ ಶ್ರದ್ಧೆ ಮತ್ತು ಪರಿಶ್ರಮ ನಮ್ಮಲ್ಲಿ ಇರಬೇಕು. ಮೂರನೇದೇನು ಅವಕಾಶ. ಈ ಮೂರು ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ಹಾಗೆ ಈ ಮೂರು ವಿಷಯಗಳನ್ನು ನಾವು ಯಾವುದೇ ಸಾಧನೆಯಾಗಿರಲಿ, ಇವತ್ತು ಉತ್ತಮ ರೈತನಾಗಿರ್ಬೋದು, ಉತ್ತಮ ವೃತ್ತಿಪರ ವ್ಯಕ್ತಿಯಾಗಿರ್ಬೋದು, ಉತ್ತಮ ಶಿಕ್ಷಕನಾಗಿರ್ಬೋದು, ವಿದ್ ಉತ್ತಮ ವಿದ್ಯಾರ್ಥಿಯಾಗಿರ್ಬೋದು, ಉತ್ತಮ ಸಾಮಾಜಿಕ ವ್ಯಕ್ತಿಯಾಗಿರ್ಬೋದು, ಇವು ಯಾವುದೇ ವಿಷಯದಲ್ಲಿ ತಗೊಂಡ್ರೂ ನಾವು ಈ ಮೂರು ವಿಷಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಾವು ಏನೆಲ್ಲ ಸಾಧನೆಗಳನ್ನು ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಹೆರಾಲ್ಡ್ರವರು ಹೇಳಿರ್ತಕ್ಕಂಥ ವಿಷಯಗಳನ್ನು ನಾವು ಯಾಕೆ ಪರಿಗಣನೆಗೆ ತೆಗೆದುಕೊಳ್ಬೇಕಂತಂದರೆ, ಅವರು ಮುನ್ನೂರು ಭಾಷೆಗಳನ್ನು ಸರಳವಾಗಿ ಓದುವಂಥದ್ದು, ಬರೆಯುವಂಥದ್ದು ಮತ್ತು ಮಾತನಾಡುವಂಥ ಕಲೆ ಸಾಮಾನ್ಯವಾದ ವಿಷಯ ಅಲ್ಲ. ಆ ಅಂಥ ಮಹಾನ್ ವ್ಯಕ್ತಿಯ ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ಒಬ್ಬ ವ್ಯಕ್ತಿ, ಯಾವುದೇ ಒಂದು ವ್ಯಕ್ತಿ ತಮ್ಮ ಇಡೀ ಜೀವನದ ಅನುಭವದ ಮಾತುಗಳಂದರೆ ಅದೊಂದು ವೇದ ವಾಕ್ಯ ಇದ್ದಂಗೆ. ಅಂಥ ವಾಕ್ಯಗಳನ್ನು ನಾವು ಕಲಿತು ಜೀವನವನ್ನು ಪರಿಪೂರ್ಣತೆಯತ್ತ ಕಡೆಗೆ ಹೋಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅತ್ತ ಓಕೆ, thank you.